ಸಮಸ್ತ ಮತ್ತು ಜಿಲ್ಲೆಯ ತಾಲೂಕು ಸಮಸ್ತ ಜನತೆಗೆ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಶುಭಾಶಯಗಳು ಕೋರುತ್ತಾ, ಕಾಂಗ್ರೆಸ್ ಭವನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಸರಳವಾಗಿ ಜಿಲ್ಲಾದ್ಯಂತ ಇಲ್ಲಿ ಕಾರ್ಯಕ್ರಮ ನಡೆದಿದೆ. ಜಿಲ್ಲೆ ಮತ್ತು ತಾಲೂಕು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮುಳಬಾಗಲಾಗಿರ್ಬೋದು, ಕೋಲಾರ ಆಗಿರ್ಬೋದು, ಮತ್ತು ಶ್ರೀನಿವಾಸಪುರ, ಬಂಗಾರಪೇಟ, ಮಾಲೂರಲ್ಲಿ ಕೂಡ ಎಲ್ಲ ತಾಲೂಕು ಕಚೇರಿಗಳಲ್ಲಿ ಕಾರ್ಯಕ್ರಮ ನಡೆಯಿತು. ನಾನು ಕೂಡ ಮುಳಬಾಗಿಲು ತಾಲೂಕು ಆಫೀಸಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಆಗಿದೆ. ಸ್ವಲ್ಪ ತಡವಾಗಿ ಬಂದೆ. ಈ ಕಾರ್ಯಕ್ರಮ ಇವತ್ತೇನೆಂದರೆ ವಿಶೇಷವಾಗಿ ನಿಜಶರಣ ಅಂಬಿಗರ ಚೌಡಯ್ಯ ಇತಿಹಾಸ ಸಾವಿರದ ನೂರ ಅರವತ್ತರಲ್ಲಿ ಜನನವಾಗಿ ಜನವರಿ ಇಪ್ಪತ್ತೊಂದು ಜನನವಾಗುತ್ತದೆ. ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಶಿವಪುರ ಗ್ರಾಮದಲ್ಲಿ ಜನನ ಆಗಿ, ಅವರು ತಂದೆ ಹೆಸರು ವಿರೂಪಾಕ್ಷ, ತಾಯಿ ಹೆಸರು ಪಂಪಾದೇವಿ. ಅವರು ವೃತ್ತಿ ಅಂಬಿ ವೃತ್ತಿ. ಅಂಬಿ ಅಂದರೆ ದೋಣಿ ನಡೆಸೋದು. ಏನು ನದಿಯಲ್ಲಿ ಈ ಕಡೆಯಿಂದ ಆ ಕಡೆಗೆ ಜನರನ್ನು ಸಾಗಿಸುವಂಥ ಕಾಯಕವನ್ನು ಮಾಡುವಂಥ ವೃತ್ತಿ. ಆ ಕಾಲದಲ್ಲಿ ಆ ಕಾಯಕ ವೃತ್ತಿಯಲ್ಲಿ ಜನರು ಈ ಕಡೆಯಿಂದ ಆ ಕಡೆಗೆ ಹೋಗ್ಬಂತೆ ಬ್ರಿಡ್ಜ್ ಆಗಲಿ ಸೇತುವೆ ಆಗಲಿ ಯಾವುದೂ ಇಲ್ಲ, ಆ ದೋಣಿ ಮೂಲಕನೇ ಹೋಗಬೇಕು. ಆ ವೃತ್ತಿಯಲ್ಲಿ ಭಗವಂತನ ಶಿವನನ್ನು ಜ್ಞಾನಿಸ್ತಾ, ಆ ಶಿವನ ಆರಾಧಿಸ್ತಾ ಆ ಕಾಯಕ ಕೆಲಸ ಮಾಡುವಂಥ ಕೆಲಸ ಮಾಡ್ತಾಯಿದ್ರು. ಮತ್ತು ವಿಚಾರ ಏನಂದರೆ, ಅವರೊಂದು ವಚನಕಾರದಲ್ಲಿ ಕಠಿಣವಾದಂಥ ವಚನಕಾರರು. ಬ ಶರ ಶರಣ ಬಸವಣ್ಣ ಜೊತೆಯಲ್ಲಿ ಕೂಡಿ ಶರಣರಾಗಿ ಅವರು ಬರೆದಿರುವ ಚರಣಗಳಲ್ಲಿ ಅತಿ ನಿಷ್ಠುರವಾದಂಥ ಮಾತುಗಳು. ಆ ನಿಷ್ಠುರವಾದರೂ ಕೂಡ ನುಡಿದಂತೆ ನಡೆದಂತೆ ಮಾತಾಡ್ತಾ ಇದ್ದರು ಅಂತ ಹೇಳ್ತಾರೆ. ಅವರು ಹೇಳೋದರಲ್ಲಿ ಒಂದು ಶರಣದಲ್ಲಿ ಹೇಳಕ್ಕೆ ಬಯಸ್ತೀನಿ. ಬಡತನಕ್ಕೆ ಉಣ್ ಉಂಬುವ ಚಿಂತೆ, ಉಣಾರಾರದ ಉಣ್ಣುವ ಚಿಂತೆ, ಉಳಲಾರದೆ ಇಡುವ ಚಿಂತೆ, ಇಳಲಾರದೆ ಎಂಡರ ಚಿಂತೆ, ಎಂಡಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಮ ಕೇಡಾದರೆ ಮರಣ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ ಕಂಡೆ ಶಿವನ ಚಿಂತೆಯಲ್ಲಿ ಇದು ಕೂಡ ಕಾಣದಂತೆ ಆಗಿದೆ ಅಂತ ಒಂದು ಚರಣದಲ್ಲಿ ಹೇಳ್ತಾರೆ. ಅಂದರೆ ಜೀವನ ಶರೀರವನ್ನು ಮತ್ತು ಜ್ಞಾನ ಬುದ್ಧಿ ಕೊಟ್ಟಿರುವುದು ಆ ಭಗವಂತನ ವಿಚಾರ ಜನ ಮರೆತು ನಮ್ಮ ಬದುಕಿನ ವಿಚಾರ, ಬದುಕಿನ ಚಿಂತೆಯ ಸಾಗರದಲ್ಲಿ ಮುಳುಗಿ ಹೋಗಿರ್ತಾರೆ. ಅದಕ್ಕೆ ಬ ಅಂಬಿಗರ ಚೌಡಯ್ಯ ವಿಷಯ ಹೇಳ್ತಾರೆ. ನಾವು ಬದುಕಿತವರೆಗೂ ನಾವು ಏನು ಭಗವಂತನನ್ನು ಪೂಜಿಸಿ ಭಗವಂತನನ್ನು ಧ್ಯಾನಿಸಿದರೆ ನಮ್ಮ ಶರೀರಕ್ಕೆ ಒಂದು ಅನುಕೂಲವಾದಂಥ ನೆಮ್ಮದಿ ಸಿಕ್ಕತ್ತೆ. ಮತ್ತು ನಾವು ಮುಂದಿನ ಜನ್ಮಕ್ಕೆ ಕೂಡ ಒಳ್ಳೆಯ ಅವಕಾಶ ಸಿಕ್ಕತ್ತೆ. ಅದನ್ನು ಮರೆತು ನಮ್ಮ ಜನರು ಚಿಂತೆಯನ್ನೇ ಮುಳುಗಿ ಹೋಗಿದ್ದಾರೆ. ಅದನ್ನು ಚಿಂತೆಯನ್ನು ದೂರ ಮಾಡುವಂಥ ವಿಚಾರ ನಮ್ಮ ಅಂಬಿಗರ ಚೌಡಯ್ಯವರು ಈ ಜಗತ್ತಿಗೆ, ಈ ರಾಜ್ಯಕ್ಕೆ ಕೂಡ ಇತಿಹಾಸ ಬರೆದು ತಿಳಿಸಿದ್ದಾರೆ. ಅದು ಇವತ್ತಿನ ಇಪ್ಪತ್ತೊಂದನೇ ತಾರೀಕು ಜನವರಿಯಲ್ಲಿ ಪ್ರತಿ ವರ್ಷ ಕೂಡ ದಂಗೆ ಈ ವರ್ಷ ಕೂಡ ಆಯಿತು. ಇದನ್ನು ಮಕ್ಕಳಿಂದ ಸಹಿತ ಹಿರಿಯರವರೆಗೂ ಕೂಡ ಈ ಅವರು ಮಾಡಿರುವ ಶಿವಶರಣ ಸಾಹಿತ್ಯದಲ್ಲಿ ಸ್ವಲ್ಪ ಓದಿ ತಿಳ್ಕೊಂಡ್ರೆ ಅವರ ಜೀವನಕ್ಕೆ ಒಳ್ಳೆ ದಾರಿಯಾಗಿ ಪುಣ್ಯಾತ್ಮರಾಗೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಅವರು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯವರು ಅಧ್ಯಯನ ಮಾಡಿದ್ದಾರೆ. ನಮ್ಮ ಹೆಸರು ರಂಗನಾಥ್ ಅಂತ. ಮತ್ತು ನಾವು ಮೀನುಗಾರಿಕಾ ಕಾಂಗ್ರೆಸ್ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ. ಜೈ ಸೌಡ ಚೌಡೇಶ ಅಂತ ಹೆಸರು. ಶರಣಗಳಲ್ಲಿ ಅತಿ ಹೆಚ್ಚಾಗಿ ಮತ್ತು ನಿಷ್ಠುರವಾಗಿ ನಿಜವಾದಂಥ ಶರಣಗಳನ್ನು ಬರೆದಿರುವುದಕ್ಕೆ ಬಸವಣ್ಣವರು ಸ್ವತಃ ಬಂದು ಅವರಿಗೆ ನಾಮಧೇಯ ಮಾಡ್ತಾರೆ, ನಿಜಶರಣ ಅಂಬಿಗರ ಚೌಡಯ್ಯ ಅಂತ. ಆ ನಿಜಶರಣ ಅಂಬಿಗರ ಚೌಡಯ್ಯ ಅಂತ ಬರಬೇಕಂದ್ರೆ ಅವರು ನಿಷ್ಠುರವಾದಂಥ ವಾದಿ ಮಾತಾಡ್ತಾಯಿದ್ರು. ಮತ್ತು ಜೊತೆಗೆ ಅಲ್ಲಿ ಪವಾಡ ಪುರುಷ, ಪವಾಡ ಪುರುಷ ಅಂದರೆ ಗುತ್ತಲ ರಾಜರ ಆಳ್ವಿಕೆ ಮಧ್ಯದಲ್ಲಿ ಇರುವಂಥವ್ರು. ಗುತ್ತಲ ರಾಜರು ಒಂದು ಸಲ ಕಾಡಿಗೆ ಬೇಟೆ ಹೋಗ್ತಾರೆ. ಕಾಡಿಗೆ ಬೇಟೆ ಹೋದಾಗ ಅವರ ಸೈನಾಧಿಪತಿಗೆ ಹಾವು ಕಚ್ಚಿ ಸಾಯುವಂಥ ಪರಿಸ್ಥಿತಿ ಬರ್ತದೆ, ಸಾಯ ಸತ್ತೋಗ್ತಾರೆ. ಆ ಗುತ್ತರಾಜಿಗೆ ಒಂದು ಭಯ ಆಗುತ್ತೆ, ನಮ್ಮ ಸೈನಾಧಿಪತಿ ತೀರೋದ ಮೇಲೆ ನಾವೇನು ಮಾ ನಾವು ರಾಜ್ಯಭಾರ ಮಾಡೋದು, ಆ ಶತ್ರು ರಾಜ್ಯಗಳನ್ನು ನಮ್ಮ ಮೇಲೆ ಬೀಳ್ತಾರೆ ಅಂತ ಒಂದು ಭಯ, ದುಃಖ ಬರ್ತದೆ. ಅವಾಗ ಅಲ್ಲಿರುವಂಥ ಯಾರೋ ಗೊತ್ತಿದ್ದವರು, ಸ್ವಾಮಿ ದುಃಖಿಸಬೇಡ, ಇದು ಪರಿಹಾರ ಇದೆ, ನಮ್ಮ ಏರಿಯಾದಲ್ಲಿ ಅಂಬಿಗರ ಚೌಡಯ್ಯ ಅಂತ ಒಂದು ಪವಾಡ ಪುರುಷ, ಅವ್ರ ಹತ್ರ ಇವ್ರು ನನ್ನ ಕರ್ಕೊಂಡು ಎತ್ಕೊಂಡೋಗಿ ಅದು ಅವರು ಪ್ರಾಣ ಕೊಡ್ತಾರೆ ಅಂತ ಹೇಳಿದಾಗ ರಾಜ ಪರಿವಾರ ರಾಜು ಕೂಡ ಅವ್ರನ್ನ ಎತ್ಕೊಂಡು ಬಂದು ಅಂಬಿಗರ ಚೌಡಯ್ಯರ ಹತ್ರ ಇಟ್ಟು ನಮ್ಮ ಪರಿಸ್ಥಿತಿ ಇದಾಗಿ ಹಿಂಗಿದೆ ಅಂತ ಹೇಳಿದಾಗ ಅವರು ಅಂಬಿಗರ ಚೌಡಯ್ಯನವರು ಅವ್ರಿಗೆ ಅಲ್ಲಿರುವಂಥ ನದಿಯಲ್ಲಿ ನೀರನ್ನು ಎತ್ಕೊಂಡು ಆ ಪರಮೇಶ್ವರನ ಧ್ಯಾನಿಸಿ ಅವ್ರ ಮೇಲೆ ಹಾಕಿದಾಗ ಅವ್ರ ಪ್ರಾಣ ಮತ್ತು ಜೀವ ಬರ್ತದೆ. ಆ ಜೀವ ಬಂದ ಮೇಲೆ ಆ ರಾಜರಿಗೆ ತುಂಬ ಸಂತೋಷ ಆಗಿ ಇವ್ರಿಗನ್ನ ಏನೇನು ಸಹಾಯ ಮಾಡಬೇಕು ಅಂತ ಅಂಬಿಗರ ಚೌಡಯ್ಯಗೆ ಅಲ್ಲಿರುವಂಥ ಏನು ಇವತ್ತು ಶಿವಪುರ ಅಂತಿತ್ತು, ಆ ಶಿವಪುರ ಮಧ್ಯದಲ್ಲಿರುವಂಥ ಜಮೀನು ಆಸ್ತಿ ಪೂರ್ವ ಪಶ್ಚಿಮಕ್ಕೆ ಹದಿನಾಲ್ಕು ಕಿಲೋಮೀಟ್ರು, ಉತ್ತರ ದಕ್ಷಿಣಕ್ಕೆ ಏಳು ಕಿಲೋಮೀಟ್ರು ಪ್ರದೇಶದಲ್ಲಿರುವಂಥ ಜಮೀನನ್ನು ಸೌ ನಿಜಶರಣ ಅಂಬಿಗರ ಚೌಡಯ್ಯರಿಗೆ ದಾನವಾಗಿ ಕೊಡುವುದಕ್ಕೆ ಆದೇಶ ಮಾಡ್ತಾರೆ. ನನಗೆ ಬೇಡ, ನನಗೆ ಆ ಭಗವಂತನೊಬ್ಬನೇ ಇರೋದು, ನಾವು ಕಾಯೋ ಕೆಲಸನೇ ಸಾಕು, ಇದನ್ನ ಇದರಲ್ಲಿ ನಾವು ದಾನ ತಗೊಳ್ಳಲ್ಲ ಅಂತ ಅವರು ಬಲಿಂತ ಮಾಡಿ ಕೊಡ್ತಾರೆ. ಅದನ್ನು ತಗೊಂಡ ಮೇಲೆ ಅಲ್ಲಿರುವಂಥ ಶಿವಪುರ ಗ್ರಾಮಸ್ಥರಿಗೆಲ್ಲ ಎಲ್ರಿಗೂ ಕರೆದ್ಬಿಟ್ಟು ಆ ಆ ಭೂಮಿಯನ್ನು ಹಂಚ್ಕೊಡ್ತಾರೆ. ಆ ಭೂಮಿ ಹಂಚ್ಕೊಡ್ದ ಮೇಲೆ ಇವರಿಗೆ ಆ ಊರಿಗೆ ಸೌಡದಾನಪುರ ಅಂತ ನಾಮಧೇಯ ಆಗುತ್ತೆ. ಇವತ್ತು ಕೂಡ ಸ ಅಂಬಿಗರ ಚೌಡಯ್ಯ ಜೀವವಾದಿ ಸಮಾಧಿ ಆಗಿರುವುದು ಅಲ್ಲೇ, ಎಲ್ಲಿ ಸೌಡದಾನಪುರದ ಪಕ್ಕದಲ್ಲಿ. ಇವತ್ತು ಕೂಡ ಆ ಪ್ಲೇಸ್ ಹಂಗೆ ಇದೆ. ಅದಕ್ಕೆ ಅವರು ಸ್ಫೂರ್ತಿ ಸಹಾಯ ಅಂದರೆ ಬಡವರಿಗಾಗಲಿ ಯಾರಿಗಾಗಲಿ ಒಂದು ಸಹಾಯ ಮಾಡುವಂಥ ಗುಣ, ಅವ್ರಿಗೆ ಸ್ವಾರ್ಥಕ್ಕೆ ಏನೂ ಮಾಡಿಕೊಂಡಿಲ್ಲ ಅಂತ ಆ ಒಂದು ಇತಿಹಾಸ ಕಥೆ ಕೂಡ ಇದೆ. ಜೈ ನಿಜ ಶರಣ ಅಂಬಿಗರ ಚೌಡಯ್ಯ. ಸಮಸ್ತ ಮತ್ತು ಜಿಲ್ಲೆಯ ತಾಲೂಕು ಸಮಸ್ತ ಜನತೆಗೆ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಶುಭಾಶಯಗಳು ಕೋರುತ್ತಾ ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ. ಇವರು ರಂಗನಾಥ್ ಅಂತ, ಮತ್ತು ನಾವು ಮೀನುಗಾರಿಕಾ ಕಾಂಗ್ರೆಸ್ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ. ಜೈ. ಇವರು ನಮ್ಮ ತಾಲೂಕು ಅಧ್ಯಕ್ಷರು, ಇವರು ತಾಲೂಕು ಅಧ್ಯಕ್ಷರಾಗಿದ್ದಾರೆ. ಇವರು ಮುಳಬಾಗಿಲು ತಾಲೂಕು ನಾಗಭೂಷಣ ಅಂತ ಮೀನುಗಾರ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವರು ಶ್ರೀರಾಮ ಶ್ರೀರಾಮಪ್ಪ ಅಂತ, ಅವರು ಮುಳಬಾಗಲೆ. ಅವರು ಮತ್ತು ಸುಬ್ರಹ್ಮಣ್ಯ ಅಂತ ಕೋಸುಗಾನಲ್ಲಿಂದ ಮುಳಬಾಗಿಲು ತಾಲೂಕಿನಿಂದ ಬಂದಿದ್ದರು. ಅವರು ಸಂಜೀವ ಸಂಜೀವಪ್ಪ ಅಂತ, ಇವರು ಕೂಡ ಈ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವಕ್ಕೆ ಪಾಲ್ಗೊಂಡು ಆ ಕಾರ್ಯಕ್ರಮದಲ್ಲಿ ಅವರಿಗೆ ವಂದನಾರ್ಪಣೆ ಮಾಡಿದ್ದಾರೆ ಅಂತ ಹೇಳಿ.